ಇನ್ನು ಕಾಂಗ್ರೆಸ್ನಲ್ಲಿ ಏನು ಬದಲಾವಣೆ ಆಗ್ಬೋದು ಸರ್? ಬಿಹಾರದ ಈ ಒಂದು ಚುನಾವಣೆಯ ಫಲಿತಾಂಶ ನೋಡಿ ಕಾಂಗ್ರೆಸ್ನಲ್ಲಿ ಈ ಬಾರಿ ಏನು ಬದಲಾವಣೆ ಏನು ಮಾಡ್ಬೋದು?
ಬದಲಾವಣೆ ಏನು ಮಾಡ್ಬೋದು ಅವರು?
ಹ್ಮ್
ನೆಕ್ಸ್ಟು ನಾವು ಎಲೆಕ್ಷನ್ ಗೆಲ್ಲಕ್ಕೆ ಏನು ಮಾಡಬೇಕು, ನೆಕ್ಸ್ಟ್ ಏನು ಮಾಡಬೇಕು?
ಹ್ಮ್ ಅಲ್ಲ, ಕೇವಲ ಸಂಪುಟ ಪುನರ್ರಚನೆಗೆ ಮಾತ್ರ ಕೈ ಹಾಕ್ತಾರ? ನಾಯಕತ್ವದ ಇನ್ನು ಕೈ ಬಿಟ್ಬಿಡ್ತಾರ?
ಯಾವುದು
ಇಲ್ಲಿ ನಮ್ಮ ರಾಜ್ಯದ ವಿಚಾರಕ್ಕೆ ಬಂದು ಮಾತನಾಡೋದಾದ್ರೆ
ಇಲ್ಲದ ಅವ್ರು ಸದ್ಯಕ್ಕೆ ಏನು ಕೈ ಹಾಕಲ್ಲ ಅಂತ ಅನ್ನಿಸ್ತದೆ.
ಹ್ಮ್ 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 ಆಗದೆ ಇದ್ರೂ ಕೂಡ ಒಳ್ಳೇದು.
ಯಾವುದಕ್ಕೂ ಏನಕ್ಕೂ ಕೈ ಹಾಕಲ್ಲ ಅಂತ ಅನ್ನಿಸ್ತದೆ. ಈಗ ಏನಾಗ್ತದೆ ನಿಮಗೇನಾಗ್ತದೆ ನೋಡಿ, ಈಗ ನೆಕ್ಸ್ಟ್ ಅವರಿಗೆ ಅಧಿವೇಶನ ಬಂತು.
ಹ್ಮ್ ಹ್ಮ್
ಅಧಿವೇಶನದ ಸಂದರ್ಭದಲ್ಲಿ ಸಂಪುಟ ಪುನರ್ರಚನೆ ಮಾಡೋ ಸಾಧ್ಯತೆ ಇಲ್ಲ.
ಹ್ಮ್ ಹ್ಮ್
ಎಗೈನ್ ನೆಕ್ಸ್ಟು ಇದು ಬಂತು, ಬಜೆಟ್ ಸೆಷನ್ ಬಂತು, ಬಜೆಟ್ ಬಂತು, ಬಜೆಟ್ ಪ್ರಿಪ್ರೇಷನ್ ಇರುತ್ತೆ.
ಹ್ಮ್ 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 ಹ್ಮ್
ಸದ್ಯಕ್ಕೆ ಅವ್ರು ಏನಕ್ಕೂ ಕೈ ಹಾಕಲ್ಲ ಅಂತ ಅನ್ನಿಸ್ತದೆ.
ಹ್ಮ್ ಹ್ಮ್ ಹ್ಮ್
ಆದರೂ ಈ ಅತೃಪ್ತಿ ಅಸಮಾಧಾನ ಇರುತ್ತೆ, ಇದ್ದೇ ಇರುತ್ತೆ, ಇದ್ದೇ ಇರುತ್ತೆ.
ಇದ್ದೇ ಇರುತ್ತೆ, ಅದು ಮೂರು ಪಕ್ಷದಲ್ಲಿ ಇದೆ ಅಂತ ಸರ್.
ಎಗೈನ್ ಏನಾಗುತ್ತೆ, next G P A election ಬರುತ್ತೆ, greater Bengaluru election, ಆಮೇಲೆ ಪಂಚಾಯತ್ ಎಲೆಕ್ಷನ್ ಬರುತ್ತೆ.
ಹ್ಮ್ hmm ಹ್ಮ್ ಹ್ಮ್ greater Bengaluru election ಹ್ಮ್
ಇವೆಲ್ಲಕ್ಕೂ ಪ್ರಿಪ್ರೇಷನ್ ಆಗ್ತದೆ.
ಬರುತ್ತಾ ಅಥವಾ ಕನ್ಸ್ ಕಾಣ್ಬೇಕಾ ಸರ್?
ನೋಡಬೇಕು, ಮ ಇಲ್ಲ ಬರುತ್ತೆ, ಮಾಡಲೇಬೇಕಾಗುತ್ತೆ.
ಬರುತ್ತೆ. ಹ್ಮ್ ಹ್ಮ್ ಅಲ್ಲ, ಯಾಕಂದ್ರೆ ಈ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಆಗ್ಲೇ ಎರಡೂವರೆ ವರ್ಷ ಕಳೆದೋಯ್ತು, ಇನ್ನೂ ಎರಡೂವರೆ ವರ್ಷ ಅದ್ ಹೆಂಗ್ ಆಡ್ದಂಗೆ ಹೋಗ್ಬಿಡುತ್ತೆ ಗೊತ್ತಿಲ್ಲ.
ಕೋರ್ಟ್ ಏನಾರು ಎಂಟ್ರಿಫೈರ್ ಆಗಬೇಕು.
ಈ ಮಧ್ಯದಲ್ಲಿ ಈ ಜಂಜಾಟಗಳನ್ನೆಲ್ಲ ನಿಭಾಯಿಸ್ತಾರ ಈ ಈ ಕಾಂಗ್ರೆಸ್ ಸರ್ಕಾರ ಅಂತೇಳಿ?
ಎಲ್ಲ ಸರ್ಕಾರಗಳಿಗೂ ಇದು ಜಂಜಾಟಗಳೇನೆ, ಯಾವುದು ಇದ್ದಿದ್ದೇ ಇದು.
ಇದ್ದಿದ್ದೇ ಇದು. ಹ್ಮ್ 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 ಸರ್, ಹಂಗಾದ್ರೆ ನೀವ್ ಹೇಳೋ ಪ್ರಕಾರ ಎಲೆಕ್ಷನ್, ಈ ಗ್ರೇಟರ್ ಬೆಂಗಳೂರು ಎಲೆಕ್ಷನ್ ಬರುತ್ತೆ, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆ ಬರುತ್ತೆ, ಗ್ರಾ ಗ್ರಾಮ ಪಂಚಾಯತಿ ಬರುತ್ತೆ.
ಇದು ಮಾಡಲೇಬೇಕು, ಮಾಡಬೇಕು. ಗ್ರಾಮ ಪಂಚಾಯತಿ, ಮೇಜರ್ ಗ್ರಾಮ ಪಂಚಾಯತಿ ಮಾಡಬೇಕು,
ಈ ಎಲ್ಲ ಚುನಾವಣೆಗಳನ್ನ ಎದುರಿಸೋದಕ್ಕೆ ಮೂರು ಪಕ್ಷ ಸಜ್ಜಾಗ್ಲೇಬೇಕು.
ಆಗಲೇಬೇಕು.
ಹಾಗಾದ್ರೆ ಮೇಜರ್ ಸರ್ಜರಿ ಬಿಜೆಪಿನಲ್ಲಿ ಏನಾಗುವಂತ ಸಾಧ್ಯತೆಗಳಿರುತ್ತೆ? ಯಾಕಂದ್ರೆ ಯತ್ನಾಳ್ ಅವರು ಈಗ ಒಂದ್ ಕಡೆ ಮುನ್ಸ್ಕೊಂಡು ಅವ್ರನ್ನ ಈಗಾಗಲೇ ಉಚ್ಚಾಟನೆ ಮಾಡಿರುವಂಥದ್ದು, ಇನ್ನೊಂದ್ ಕಡೆ ನಾನು ಆಗ್ಲೇ ಹೇಳಿದಾಗೆ ಬಿ ಪಿ ಹರೀಶು, ಸಿದ್ದೇಶು ಈ ರೀತಿ ತಂಡ ತಂಡವಾಗಿ ಇರುವಂತವ್ರು ಎಲ್ಲರನ್ನು ಕೂಡ ಒಗ್ಗೂಡಿಸ್ತಾರಾ ಅಥವಾ ಹಿಂಗೆ ನಡ್ಕೊಂಡು ಹೋಗ್ಬಿಡುತ್ತಾ ಬಿಜೆಪಿ?
ಇಲ್ಲ ಇಲ್ಲ, ಒಗ್ಗೂಡಿಸ್ತಾರೆ, ಒಗ್ಗೂಡಬೇಕು.
ಹ್ಮ್ ಹ್ಮ್ ಮತ್ತೆ ಯತ್ನಾಳ್ ಬರ್ತಾರಾ ಸರ್? ಬರೋ ಸಾಧ್ಯತೆ ಇರುತ್ತೆ ಸರ್?
ನೋಡ್ಬೇಕು, ಅದು ಅವರ ನಾಯಕತ್ವದ ಲೀಡರ್ಗಳು ಏನು ಮಾಡ್ತಾರೆ ಅಂತ ನೋಡ್ಬೇಕು.
ಹ್ಮ್ ಬಂದ್ರೆ ಪ್ಲಸ್ ಆಗುತ್ತಾ ಮೈನಸ್ ಸರ್ ಬಿಜೆಪಿಗೆ?
ಪ್ಲಸ್ ಆಗುತ್ತೆ, ಬಿ ಜೆ ಪಿಗೆ ಪ್ಲಸ್ ಆಗುತ್ತೆ.
ಹ್ಮ್ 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 ಹ್ಮ್
ಬಟ್ ಹಿಂಗೆ ಜಗಳ ಮಾಡ್ಕೊಂಡು ಹೋದರೆ ಅವರಿಗೂ ಕಷ್ಟ ಆಗುತ್ತೆ.
ಅವ್ರಿಗೂ ಕಷ್ಟ ಆಗುತ್ತೆ.
ಮತ್ತು ಎರಡು ಸಾವಿರದ ಇಪ್ಪತ್ತ್ಮೂರರ ಚುನಾವಣಾ ಫಲಿತಾಂಶ ರಿಟರ್ನ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಏಕೆಂದರೆ ಅವರು ಹಿಂಗೆ ಜಗಳ ಮಾಡ್ಕೊಂಡು ಹೋಗಿತ್ತು.
ಹ್ಮ್.